ನಮಸ್ತೆ friends, welcome to our channel. ನಾವೆಲ್ಲರೂ ಚೆನ್ನಾಗಿರಬೇಕು ಅಂತ ಮನಸ್ಫೂರ್ತಿಯಾಗಿ ಆಶಿಸ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಈ ವಿಡಿಯೋದಲ್ಲಿ ಒಂದು ಬ್ಲೌಸ್ ಕಟ್ ಮಾಡ್ತಾ ಹಾಗೆಯೇ ಸ್ವಲ್ಪ ಮಾತಾಡ್ತಾ ಬ್ಲೌಸ್ ಕಟ್ಟಿಂಗ್ ವಿಡಿಯೋನ ಶೇರ್ ಮಾಡ್ತಿದ್ದೀನಿ. ಈ ಕಸ್ಟಮರ್ ಅವ್ರದ್ದು ಸುಮಾರು ಒಂದು 6-7 ಬ್ಲೌಸ್ ಇತ್ತು, ಹಾಗಾಗಿನೇ ಒಂದು 6 ಬ್ಲೌಸು ಈಗ ತೊಗೊಂಡಿದ್ದೀನಿ ಸ್ಟಿಚ್ ಮಾಡೋದಕ್ಕೋಸ್ಕರ. ಈ ಕಸ್ಟಮರು ನನಗೆ ಒಂದೆರಡು ಸಲ ಏನೋ ಸ್ಟಿಚ್ ಮಾಡಿಸ್ಕೊಂಡು ಹೋಗಿದ್ರು ಅಷ್ಟೇ. ಇವ್ರು ಸ್ಟಿಚ್ ಮಾಡಿಸ್ಕೊಂಡೋಗಿ ಸುಮಾರು ಒಂದು ವರ್ಷ ಆಗಿರುತ್ತೆ. ಈಗ ಮತ್ತೆ ಕಾಲ್ ಮಾಡಿಬಿಟ್ಟು ತೊಗೊಂಡು ಬಂದು ಸ್ಟಿಚಿಂಗ್ಗೆ ಬಟ್ಟೆಗಳೆಲ್ಲ ಹಾಕ್ಬಿಟ್ಟು ಹೋಗಿದ್ದಾರೆ. ಇವರು ವಾಟ್ಸಪ್ಪಲ್ಲಿ ಫೋಟೋಸ್ ಶೇರ್ ಮಾಡಿದ್ದಾರೆ. ನಾನು ವಾಟ್ಸಪ್ಪಲ್ಲಿ ಅವರು ಶೇರ್ ಮಾಡಿರೋವಂಥ ಡಿಸೈನ್ನ ಕಟ್ ಮಾಡ್ತಾಯಿದ್ದೀನಿ. ಇವ್ರದ್ದು ಇನ್ನೂ ಕಂಪ್ಯೂಟರ್ ಎಂಬ್ರಾಯ್ಡರಿ ಹಾಕಿ ಸ್ಟಿಚ್ ಮಾಡುವಂಥ ಬ್ಲೌಸು ಸಹ ಇದೆ. ಪ್ಯಾಚ್ ವರ್ಕ್ ಬ್ಲೌಸಸ್ಸು ಸುಮಾರು 4 ಇದೆ. 4ರಲ್ಲಿ ಇದು ಫಸ್ಟ್ ಬ್ಲೌಸ್ ತೊಗೊಂಡಿದ್ದೀನಿ. ಈ ಬ್ಲೌಸ್ ಅಳತೆಗಳೆಲ್ಲ ನಾನು ಕರೆಕ್ಟಾಗಿ ಯಾವ ರೀತಿ ಇಟ್ಕೊಳ್ಬೇಕು ಅನ್ನೋದು ನನ್ನ ಚಾನಲಲ್ಲಿ ವೀಡಿಯೋಸು ಅಪ್ಲೋಡ್ ಮಾಡಿದ್ದೀನಿ. ಡೌಟ್ ಇರೋರು ಚಾನಲ್ನ ಚೆಕ್ ಮಾಡ್ಬೋದು. ಹಾಗೆಯೇ ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೋಡಿ, ಬ್ಯಾಕ್ ನೆಕ್ಕು ಈ ರೀತಿ ಶೇಪು ಅವರು ವಾಟ್ಸಪ್ಪಲ್ಲಿ ಶೇರ್ ಮಾಡಿದ್ದಾರೆ. ಇದಕ್ಕೆ ಫ್ಯೂಸಿಂಗು ಸಹ ಕೊಟ್ಟು ಸ್ಟಿಚ್ ಮಾಡ್ತೀನಿ. ಇದೇ ರೀತಿ ಕಟ್ಟಿಂಗು 2 ಬ್ಲೌಸ್ ಮಾಡಬೇಕು. ಅಕ್ಕ ತಂಗಿಯರದು ಸೇಮ್ ಡಿಸೈನ್ ಕೇಳಿದ್ದಾರೆ. ಸ್ಯಾರಿಗಳು ಸೇಮ್ ಆಗಿದೆ, ಡಿಸೈನು ಸೇಮ್ ಒಂದೇ ಥರ ಇಬ್ರಿಗೂ ಇಟ್ಕೊಡಿ ಅಂತ ಕೇಳಿದ್ದಾರೆ. ಹಾಗಾಗಿ ಸೇಮ್ ಡಿಸೈನು ಕಟ್ ಮಾಡ್ತೀನಿ 2 ಬ್ಲೌಸ್ಗೂ. ಬ್ಲೌಸು ಎರಡು ಒಂದೇ ಥರ ಇದೆ, ಅಳತೆ ಬ್ಲೌಸ್ ಮಾತ್ರ ಚೇಂಜು. ಫ್ಯೂಸಿಂಗು ಹಾಕಬೇಕು ಮತ್ತು ಥ್ರೆಡ್ ಪೈಪಿಂಗು ಸಹ ಕೊಡಬೇಕು ಈ ಡಿಸೈನ್ಗೆ. ಈ ವಿಡಿಯೋದಲ್ಲಿ ಡೀಟೇಲಾಗಿ ಅಳತೆಗಳೆಲ್ಲ ತೋರಿಸ್ತಿಲ್ಲ. ಡೀಟೇಲಾಗಿ ಅಳತೆಗಳು ತೋರಿಸಿ ನಾನು ತುಂಬ ವೀಡಿಯೋಸು ಶೇರ್ ಮಾಡಿದ್ದೀನಿ ನನ್ನ ಚಾನಲಲ್ಲಿ. ಹೊಸದಾಗಿ ಕಲಿಯೋರಿದ್ದರೆ ಚಾನಲ್ನ ಚೆಕ್ ಮಾಡ್ಬೋದು. ಹಾಗೆಯೇ ನಿಮಗೇನಾದ್ರು ಡೌಟ್ ಬಂದರೂ ಸಹ ಕಮೆಂಟ್ ಮಾಡಿ ತಿಳಿಸ್ಬೋದು. ಇವ್ರದ್ದು ಈ ಸ್ಯಾರಿ ಚೆನ್ನಾಗಿದೆ. 3 ಸ್ಯಾರಿ ತೊಗೊಂಡಿದ್ದಾರೆ, ಅಕ್ಕ ತಂಗಿ ಮತ್ತು ತಾಯಿ. 3 ಜನಕ್ಕೂ ನಾನು ಬ್ಲೌಸಸ್ಸು ಸ್ಟಿಚ್ ಮಾಡಬೇಕು. ಒಂದೇ ಥರ ಬ್ಲೌಸಸ್ಸೇ. ತಾಯಿ ಮಾತ್ರ ವರ್ಕ್ ಮಾಡಿಸ್ಕೊಳ್ತಿದ್ದಾರೆ ಸಿಂಪಲ್ಲಾಗಿ. ಅಕ್ಕ ತಂಗಿರಿಬ್ಬರೂ ಪ್ಯಾಚ್ ವರ್ಕ್ ಡಿಸೈನ್ ಕೇಳಿದ್ದಾರೆ. ಮೋಸ್ಟ್ಲಿ ಅವರು ತಾಯಿ ಅಲ್ಲ, ಅತ್ತೆ ಅನಿಸುತ್ತೆ. ಅತ್ತೆ ಸೊಸೆಯರಿರ್ಬೋದು ಬಂದಿದ್ದು. ನಾನು ಕಸ್ಟಮರ್ ಬಂದರೆ ಡೀಟೇಲಾಗಿ ಯಾರು ಏನು ಅಂತ ಕೇಳೋಕ್ಕೆ ಹೋಗೋದಿಲ್ಲ.
ನಂದು ಬಟ್ಟೆ ವಿಷಯ, ಡಿಸೈನ್ ವಿಷಯ ಬಿಟ್ಟು ಬೇರೆ ವಿಷಯ ಜಾಸ್ತಿ ಮಾತಾಡೋಕೆ ಹೋಗೋದಿಲ್ಲ. ಇವ್ರದ್ದು ಹೊಸ ಕಸ್ಟಮರ್ ಇವರು. ಸುಮಾರು ಒಂದು 2 ಸಲ ಸ್ಟಿಚ್ ಮಾಡಿಸ್ಕೊಂಡು ಹೋಗಿದ್ದಾರೆ. ಈಗ ಇದು ಮೂರನೇ ಸಲ ಇವ್ರು ಬರ್ತಿರೋದು. ನೋಡಿ, ಫ್ಯೂಸಿಂಗಲ್ಲಿ ಕಟ್ ಮಾಡಿದ್ದೀನಿ, ಆ ಶೇಪು ಕೊಡಬೇಕು. ನಾನು ಕಟ್ ಮಾಡ್ತಿದ್ದಾಗೇ ಉಕ್ಸ್ ಹಾಕಿರೋರು ತೊಗೊಂಡು ಬಂದು ಬ್ಲೌಸಸ್ ಕೊಡ್ತಿದ್ರು. ಉಕ್ಸ್ ಹಾಕೋದಕ್ಕೆ ಬ್ಲೌಸಸ್ಸು ಕೊಡಬೇಕಿತ್ತು. ಅದಕ್ಕೆ ನಾನು ಅವ್ರು ಬಂದಿದ್ದರು ಉಕ್ಸ್ ಹಾಕೋಕ್ಕೆ ತೊಗೊಂಡೋಗೋದಕ್ಕೆ. ಮಾರ್ಕ್ ಮಾಡಿ ಕೊಡಬೇಕು ಅವರಿಗೆ, ಎಲ್ಲಿಗೆ ಉಕ್ಸ್ಬೇಕು, ಕಾಜಾ ಬೇಕು ಅಂತೇಳ್ಬಿಟ್ಟು. ಅದಕ್ಕೆ ಮಾರ್ಕ್ ಮಾಡಿ ಕೊಟ್ಟು ಕಳಿಸ್ತಿದ್ದೀನಿ ಅವ್ರನ್ನ. ಬ್ಯಾಕೆಲ್ಲ ಕಟ್ ಮಾಡ್ಕೊಂಡಿದ್ದಾದಮೇಲೆ ಫ್ರಂಟು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಉಕ್ಸ್ ಹಾಕೋದಕ್ಕೋಸ್ಕರ ಒಂದು 6 ಬ್ಲೌಸಸ್ ಇತ್ತು, 4 ಬ್ಲೌಸ್ ತೊಗೊಂಡೋದ್ರು ಅವರು. ಇನ್ನು 2 ಬ್ಲೌಸು ಇಲ್ಲೇ ಇಟ್ಟೋಗಿದ್ದಾರೆ. ಇದು ಹಾಕ್ಕೊಂಡು ತೊಗೊಂಡು ಬರ್ತೀನಿ, ಮತ್ತು ಇದೆರಡು ತೊಗೊಂಡು ಹೋಗ್ತೀನಿ ಅಂತೇಳ್ಬಿಟ್ಟು. ಅವರು ಸ್ವಲ್ಪ ತುಂಬಾ ಬೇಗ ಬೇಗನೆ ಹಾಕಿ ಕೊಡ್ತಾರೆ. ಒಂದೊಂದು ಸಲ ಅರ್ಜೆಂಟ್ ಇರುವಾಗೂ ಸಹ ನೀಟಾಗಿ ಹಾಕ್ಕೊಂಡು ತೊಗೊಂಡು ಬಂದು ಕೊಟ್ಬಿಟ್ಟು ಹೋಗ್ತಾರೆ. ಸ್ವಲ್ಪ ಆದಷ್ಟು ಬೇಗನೆ ಬ್ಲೌಸು ಸ್ಟಿಚ್ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ಕಸ್ಟಮರ್ಗೆ ಯಾವಾಗ ಬೇಕೋ ಅವತ್ತೇ ಕೊಡೋಕ್ಕೆ ಇಲ್ದಿರ ಒಂದು ಸ್ವಲ್ಪ ಮುಂಚಿತವಾಗೇ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಎಕ್ಸಾಂಪಲ್ಗೆ 10ನೇ ತಾರೀಕು ನಾನು ಕೊಡಬೇಕು ಬ್ಲೌಸು ಅಂದರೆ ನಾನು 7-6ಕ್ಕೆ ತೊಗೊಂಡಿರ್ತೀನಿ ಕಟ್ಟಿಂಗು, ಸ್ಟಿಚಿಂಗು, ಹುಕ್ಸು ಎಲ್ಲ ಕಂಪ್ಲೀಟ್ ಆಗೋಷ್ಟರಲ್ಲಿ ಒಂದಿನ ಮುಂಚೆನೇ ರೆಡಿ ಆಗಬೇಕು ಅಂದ್ಬಿಟ್ಟು ಒಂದು 2-3 ದಿನ ಮುಂಚೆನೇ ನಾನು ತೊಗೊಳಕ್ಕೆ ಟ್ರೈ ಮಾಡ್ತೀನಿ. ನೋಡಿ, ಫ್ರಂಟ್ ಮಾರ್ಕಿಂಗ್ ಎಲ್ಲ ಕಂಪ್ಲೀಟ್ ಆಗ್ತಿದೆ. ಈ ಕಸ್ಟಮರ್ದು ಒಂದೇ ಕಲರು ಇರೋದ್ರಿಂದ, 3 ಜನದ್ದು ಒಂದೇ ಕಲರ್ ಬ್ಲೌಸ್ ಇರೋದ್ರಿಂದ 3 ಬ್ಲೌಸು ಇದೇ ರೀತಿಯೇ ಕಟ್ ಮಾಡಬೇಕು. ಅಳತೆ ಬ್ಲೌಸ್ ಮಾತ್ರ ಬೇರೆ ಬೇರೆ. ಹಾಗಾಗಿನೇ ಸ್ವಲ್ಪ ನಿಧಾನವಾಗೇ ನೋಡಿಕೊಂಡು ಕಟ್ ಮಾಡಬೇಕು, ಯಾವ ಅಳತೆ ಯಾರಿಗೆ ಅಂತೇಳ್ಬಿಟ್ಟು. ಸ್ಯಾರೀಸ್ ಎಲ್ಲ ಒಂದೇ ರೀತಿ ಇದ್ದಾವೆ, ಬ್ಲೌಸಸ್ಸು ಸಹ ಒಂದೇ ರೀತಿ ಇದ್ದಾವೆ. ಮಿಸ್ ಆಗಬಾರ್ದು ಅಂದ್ಬಿಟ್ಟು ನಾನು ಚೀಟಿ ಬರೆದಿಟ್ಟಿದ್ದೀನಿ. ಆದ್ದರಿಂದ ನನಗೆ ಮಿಸ್ ಆಗದೆ ಒಬ್ರದ್ದು ಕಟ್ಟಿಂಗ್ ಮಾಡಿ ತೆಗೆದಿಟ್ಬಿಟ್ಟು ಆಮೇಲೆ ಇನ್ನೊಬ್ರದ್ದು ಕಟ್ ಮಾಡ್ತೀನಿ. ಇಲ್ಲಿ ಶೋಲ್ಡರ್ ಅಳತೆ ನನಗೆ ಡೌಟ್ ಆಗ್ತಾಯಿತ್ತು, ಹಾಗಾಗಿನೇ ಶೋಲ್ಡರ್ ಅಳತೆ ಚೆಕ್ ಮಾಡ್ತಾಯಿದ್ದೀನಿ. ಬ್ಯಾಕಿಗೆ ಎಷ್ಟು ಶೋಲ್ಡರ್ ಬಂದಿದೆ ಅಂತೇಳ್ಬಿಟ್ಟು, ಫ್ರಂಟ್ಗೆ ಎಷ್ಟು ಬಂದಿದೆ ಅಂದ್ಬಿಟ್ಟು ಒಂದು ಸಲ ಚೆಕ್ ಮಾಡಿಕೊಂಡು ಆಮೇಲೆ ಕಟ್ ಮಾಡ್ತಾಯಿದ್ದೀನಿ. ಕಟ್ಟಿಂಗಲ್ಲಿ ನನಗೆ ಏನೇ ಡೌಟ್ ಇದ್ದರೂ ಸಹ ನಾನು ಡೌಟ್ನ ಹಾಗೇ ಇಟ್ಟು ಕಟ್ ಮಾಡಿಬಿಡಲ್ಲ, ನಾನು ಕ್ಲಿಯರ್ ಮಾಡ್ಕೊಳ್ತೀನಿ. ಒಂದೊಂದು ಸಲ ಕಸ್ಟಮರ್ಗೂ ಸಹ ನಾನು ಕಾಲ್ ಮಾಡಿ ಡಿಸೈನ್ ಏನಾದರೂ ಡೌಟ್ ಇದ್ದರೂ ಸಹ ಕೇಳಿ ತಿಳ್ಕೊಂಡು ಕ್ಲಿಯರ್ ಮಾಡಿಕೊಂಡೇ ಕಟ್ ಮಾಡ್ತೀನಿ.
ಆ ರೀತಿಯೇ ಕ್ಲಿಯರ್ ಮಾಡಿಕೊಂಡೇ ಕಟ್ ಮಾಡಬೇಕು. ಯಾಕಂದರೆ ಅವರು ಒಂದು ಬ್ಲೌಸ್ ಎರಡು ಬ್ಲೌಸ್ ಕೊಟ್ಟಿರೋದಿಲ್ಲ, ನಾವು ತುಂಬ ಬ್ಲೌಸಸ್ ಕಟ್ ಮಾಡ್ತಿರ್ತೀವಿ, ತುಂಬ ಬ್ಲೌಸಸ್ಸು ಸ್ಟಿಚ್ ಮಾಡ್ತಿರ್ತೀವಿ. ಅದರಿಂದ ಕನ್ಫ್ಯೂಷನ್ ಆಗೋದು ಸಹಜನೇ. ಅದರಿಂದ ಒಂದು ಸಲ ಕಾಲ್ ಮಾಡಿಬಿಟ್ರೆ ಒಂದು 2 ಮಿನಿಟ್ಸಲ್ಲಿ ಕ್ಲಾರಿಫೈ ಮಾಡ್ಕೊಂಡು ಮಾಡಿದ್ರೆ ಬ್ಲೌಸ್ ಮಿಸ್ಟೇಕ್ಸ್ ಆಗೋದಿಲ್ಲ. ಫ್ರಂಟ್ಗೂ ಸಹ ಫ್ಯೂಸಿಂಗ್ ಕಟ್ ಮಾಡ್ತಾಯಿದ್ದೀನಿ. ರೌಂಡ್ ನೆಕ್ಗೆ ಫ್ಯೂಸಿಂಗ್ ಕಟ್ ಮಾಡಿದ್ರೆ ಸ್ವಲ್ಪ ಸ್ಟಿಫಾಗಿ ನೀಟಾಗಿ ಫ್ರಂಟ್ ನೆಕ್ ಇರುತ್ತೆ, ಸ್ಟಿಚಿಂಗು ಸಹ ಬೇಗ ಆಗುತ್ತೆ. ಹಾಗಾಗಿನೇ ಫ್ಯೂಸಿಂಗ್ ಕಟ್ ಮಾಡ್ತಾಯಿದ್ದೀನಿ. ಎಲ್ಲ ಕಸ್ಟಮರ್ಸ್ಗೂ ಅವರು ಬಟ್ಟೆ ಕೊಡೋಕ್ಕೆ ಬಂದಾಗಲೇ ನಾನು ಫೋನ್ ನಂಬರ್ ತೊಗೊಂಡಿರ್ತೀನಿ. ಏನು ಡೌಟ್ ಇದ್ದರೂ ಸಹ ನಾನು ಒಂದು ಸಲ ಕಾಲ್ ಮಾಡಿಯೇ ಮಾತಾಡ್ತೀನಿ. ನೋಡಿ, ಫ್ರಂಟು ಬ್ಯಾಕು ಆದಮೇಲೆ ಸ್ಲೀವ್ಸ್ ಮಾರ್ಕಿಂಗು ಮಾಡ್ತಿದ್ದೀನಿ. ಮೂರು ಜನದ್ದು ಲೆಂತಿ ಸ್ಲೀವೇ, ಲೆಂತಿ ಸ್ಲೀವು ಡಿಸೈನ್ ಏನೂ ಇಲ್ಲ ಇವರು ಇಬ್ಬರಿಗೆ, ಅಕ್ಕ ತಂಗಿರಿಗೆ. ಇನ್ನೊಬ್ಬರು ತಾಯಿ ಅಥವಾ ಅತ್ತೆ ಅಂತ ಹೇಳಿದ್ನಲ್ಲ, ಅವರಿಗೆ ಮಾತ್ರ ಸಿಂಪಲ್ಲಾಗಿ ವರ್ಕ್ ಕೇಳಿದ್ದಾರೆ, ಕಂಪ್ಯೂಟರ್ ಎಂಬ್ರಾಯ್ಡರಿ ವರ್ಕು. ಸ್ಲೀವ್ಸ್ಗೆ ಲೈನಿಂಗ್ ಕಡಿಮೆ ಆಗ್ತಿದೆ, ಪ್ಯಾಚ್ ಕೊಡಬೇಕು, ಸ್ವಲ್ಪ ಪ್ಯಾಚು ಕೊಡೋದಕ್ಕೋಸ್ಕರ ಪೀಸ್ ಕಟ್ ಮಾಡಿ ಇಡ್ತಾಯಿದ್ದೀನಿ. ಸ್ಟಿಚಿಂಗ್ಗೆ ಕೂತ್ಕೊಂಡ್ರೆ ಪ್ಯಾಚ್ ಪೀಸ್ ಎಲ್ಲಿದೆ ಅಂತ ಹುಡುಕ್ತೀರಾ, ಒಂದೇ ಸಲ ಕಟ್ ಮಾಡಿ ನೀಟಾಗಿ ಇಟ್ಬಿಟ್ರೆ ನಾವು ಸ್ಟಿಚಿಂಗು ಆರಾಮಾಗಿ ಮಾಡ್ಬೋದು. ಇದು ನೋಡಿ, ಸ್ಯಾರಿ ಬಂದು ಈ ರೀತಿ ಗೋಲ್ಡ್ ಕಲರ್ ರೀತಿ ಇದೆ. ಗೋಲ್ಡ್ ಅಲ್ಲ ಇದು, ಹೇಳ್ಬೇಕಂದ್ರೆ ಇನ್ನೂ ಸ್ವಲ್ಪ ಲೈಟಾಗಿದೆ. ಸ್ಯಾರಿ ಪೀಸು ಸ್ವಲ್ಪ ತಗೊಂಡಿದ್ದೆ, ಪೈಪಿಂಗ್ ಕೊಡಬೇಕು ಅದಕ್ಕೋಸ್ಕರ ಸ್ವಲ್ಪ ಸ್ಯಾರಿನಲ್ಲಿ ಪೀಸ್ ಕಟ್ ಮಾಡಿ ಇಟ್ಕೊಂಡಿದ್ದೆ ಫಸ್ಟೇನೆ. ಥ್ರೆಡ್ ಪೈಪಿಂಗ್ ಕೊಟ್ಟರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಸ್ಯಾರಿ ಕಲರ್ ಪೀಸಲ್ಲೇ ಕೊಡ್ತಾಯಿದ್ದೀನಿ ಇದಕ್ಕೆ. ಲೈನಿಂಗ್ ಕಟ್ಟಿಂಗ್ ಎಲ್ಲ ಕಂಪ್ಲೀಟ್ ಆದಮೇಲೆ ಬ್ಲೌಸ್ ಪೀಸ್ ಕಟ್ ಮಾಡ್ತಾಯಿದ್ದೀನಿ. ಬಾರ್ಡರ್ ಇತ್ತಲ್ವ, ಬಾರ್ಡರು ಸ್ಲೀವ್ಸ್ಗೆ ಹಾಕ್ತಾಯಿದ್ದೀನಿ. ಈ ಬ್ಲೌಸ್ ಪೀಸ್ಗೆ ಸೈಡಲ್ಲಿ ಒಂದು ಸೈಡು ಬಾರ್ಡ್ರ್ ಬಂದಿದೆ, ನಾನು ಅದನ್ನು ಸ್ಲೀವ್ಸ್ಗೆ ಕಟ್ ಮಾಡಿ ತೆಗೆದಿಟ್ಟೆ. ಈಗ ಇನ್ನು ಉಳಿದಂತೆ ಫ್ರಂಟು ಬ್ಯಾಕು ಮತ್ತು ಕ್ರಾಸ್ ಬೆಲ್ಟು ಇಷ್ಟನ್ನು ಕಟ್ ಮಾಡಿಕೊಂಡ್ರೆ ಬ್ಲೌಸ್ ಕಟ್ಟಿಂಗು ಮುಗಿಯುತ್ತೆ. ಇದಕ್ಕೆ back side boat neck temple shape ಇದೆ, ಅದರಿಂದ ಇದಕ್ಕೇನು ಥ್ರೆಡ್ ಕೊಡೋ ಅವಶ್ಯಕತೆ ಇಲ್ಲ. ಬಟನ್ ಇಡ್ತೀನಿ, ಬಟನ್ ಕೇಳಿದ್ದಾರೆ. ಇನ್ನು ಈ ಬ್ಲೌಸಸ್ಸು ಸ್ಟಿಚಿಂಗ್ ಎಲ್ಲ ಕಂಪ್ಲೀಟ್ ಆದಮೇಲೆ ಯಾವ ರೀತಿ ಬಂದಿದೆ ಅಂತೇಳ್ಬಿಟ್ಟು ಶಾರ್ಟ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಈ ಬ್ಲೌಸ್ ಕಟ್ಟಿಂಗು ಕಂಪ್ಲೀಟ್ ಆಯಿತು. ಫ್ಯೂಸಿಂಗು ಮತ್ತು ಥ್ರೆಡ್ ಪೈಪಿಂಗ್ ಮಾಡೋದಕ್ಕೋಸ್ಕರ ಪೀಸು ಸಹ ಕಟ್ ಮಾಡಿ ಇಡಬೇಕು. ಅದು ಸ್ಯಾರಿ ಪೀಸಲ್ಲೇ ಕಟ್ ಮಾಡಿ ಇಡ್ತಾಯಿದ್ದೀನಿ ಈ ಬ್ಲೌಸ್ಗೆ. ಬ್ಲೌಸ್ ಪೀಸು ಅಷ್ಟೇ ಕರೆಕ್ಟಾಗಿ ಸರಿ ಹೋಗಿದೆ, ತುಂಬ ದೊಡ್ಡದಾಗಿ ಏನೂ ಇರಲಿಲ್ಲ ಬ್ಲೌಸ್ ಪೀಸು. ಹಾಗಾಗಿ ಫ್ರಂಟು ಬ್ಯಾಕು ಸ್ಲೀವ್ಸ್ಗೆ ಕರೆಕ್ಟಾಗಿ ಸರಿ ಹೋಗಿದೆ. ಸ್ವಲ್ಪ ಪ್ಯಾಚ್ ಇರೋ ರೀತಿ ಒಂದು ಸ್ವಲ್ಪ ಪೀಸ್ ಅಷ್ಟೇ ಮಿಕ್ಕಿದೆ, ಜಾಸ್ತಿ ಪೀಸ್ ಏನು ಉಳಿದಿಲ್ಲ ಬ್ಲೌಸಲ್ಲಿ.
ಇನ್ನು ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನೂ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಫ್ರಂಟಿಗೆ ಇನ್ನೊಂದು ಸೈಡು ನಾನು ಡಾಟ್ಸ್ ಮಾರ್ಕ್ ಹಾಕಿರಲಿಲ್ಲ, ಅದರಿಂದ ಇಲ್ಲಿ ಡಾಟ್ಸ್ಗೆ ಮಾರ್ಕ್ ಹಾಕ್ತಾಯಿದ್ದೀನಿ. ನಾನು ಕಟಿಂಗ್ ಮಾಡೋದಕ್ಕೋಸ್ಕರ ಬಾಗಿಲಲ್ಲೇ ಕುತ್ಕೊಂಡಿರೋದ್ರಿಂದ ತುಂಬ ಗಾಳಿ ಬರ್ತಿದೆ. ಹಾಗಾಗಿ ಸ್ಕೇಲ್ ವೆಯ್ಟ್ ಇಟ್ಕೊಂಡು ನಾನು ಕಟ್ ಮಾಡ್ತಿದ್ದೀನಿ, ಇಲ್ಲಾಂದರೆ ಪೀಸೆಲ್ಲ ಆರ್ತಿದೆ ಗಾಳಿಗೆ. ಅದಕ್ಕೋಸ್ಕರ ನಾನು ವೆಯ್ಟ್ ಇಟ್ಟಿದ್ದೀನಿ, ಸ್ಕೇಲ್ ವೆಯ್ಟು. ನೋಡಿ, ಬ್ಲೌಸ್ ಕಟಿಂಗು ಪೂರ್ತಿಯಾಗಿ ಮುಗೀತು. ಈ ವಿಡಿಯೋ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. Thanks for watching. Bye friends. Jai Shriram.